ನಮಸ್ಕಾರ ವೀಕ್ಷಕರೇ, ಬನ್ನಿ ಇಂದು ಹೆಂಗ ವಸುಧಾರಾ ತೀರ್ಥ ಹೇಳುವ ಒಂದು ವಿಶೇಷವಾದ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀಯ. ಇದು ಪ್ರವಾಸಿಗರಿಗೆ ಒಂದು ಜೋಗ ಜಲಪಾತ, ಆದರೆ ಭಕ್ತರಿಗೆ, ಸಾಧಕರಿಗೆ, ಯಾತ್ರಿಗಳಿಗೆ ಇದೊಂದು ಪುಣ್ಯಕ್ಷೇತ್ರ ಹೇಳಿ ಹೇಳ್ತಾ. ಇದು ನೋಡಿ ಬದ್ರಿನಾಥ, ಇದು ಬದ್ರಿನಾಥದ ಬದ್ರಿನಾರಾಯಣನ ಮಂದಿರ ಕಾಣ್ತಾ ಇದ್ದು. ಹರಿದ್ವಾರದಿಂದ 309 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಬದ್ರಿನಾಥಕ್ಕೆ ತಲುಪ್ತಾ. ಅಲ್ಲಿ ಎಲ್ಲ ನೋಡ್ಕೊಂಡು ಒಂದು ದಿನ ಸಮಯ ಇಟ್ಕೊಂಡು ನಾವು ಹೋದರೆ ವಸುಧಾರ ನೋಡ್ಕೊಂಬರ್ಲಕ್ಕು. ಇದು ಬದ್ರಿನಾಥದ ಬಸ್ ಸ್ಟ್ಯಾಂಡು. ಇಲ್ಲಿಂದ ಒಂದು ಜೀಪ್ ಹತ್ಕೊಂಡು ಹೋಗ 50 ರೂಪಾಯಿ ತಕತ್ತ. 5 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಮಾಣ ಹೇಳುವ ಒಂದು ಊರಿದ್ದು. ಈ ಮಾಣ ಹೇಳೋದು ಭಾಳ ವಿಶೇಷವಾದ ಊರು. ಇಲ್ಲಿ ವ್ಯಾಸರು ಪುರಾಣಗಳನ್ನೆಲ್ಲ ಬರೆದ್ರು ಹೇಳಿ ಇತಿಹಾಸದ ಕಥೆ. ನೋಡಿ, ಗಣೇಶನ ಗುಹೆ, ವೇದವ್ಯಾಸರ ಗುಹೆ, ಸರಸ್ವತಿ ನದಿ. ಇಲ್ಲಿ ಒಂದು ಕಲ್ಲು ಪಡಕಲು ಸಂದಿಂದ ನೀರು ಹಾರೋದು ಕಾಣ್ತು ಸರಸ್ವತಿ ನದಿ. ಅದು ಮುಂದೆ ಕೇಶವ ಪ್ರಯಾಗ ಹೇಳಿ ಅಲಕನಂದ ಜೊತೆ ಸೇರಿ ಸಂಗಮ ಆಗ್ತು. ಮುಂದೆ ಎಲ್ಲೂ ಕಾಣ್ತಲೇ ಅದು ಗುಪ್ತಗಾಮಿನಿ ಹೇಳ್ತಾ. ಇದು ಮಾಣ ಹೇಳೋದು ಭಾರತದ ಮೊದಲನೆಯ ಊರು ಹೇಳಿ ಹೆಸರಿದ್ದು. ಅತ್ಲಾಗಿಂದ ಚೀನಾ, ಟಿಬೆಟ್ ಬಂದ್ಬಿಡ್ತು ಕಡೆಗೆ. ಭೀಮ್ ಪೂಲ್ ಹೇಳಿ ಇದು ನೋಡಿ, ಸರಸ್ವತಿ ನದಿ ದಾಟುಲೇ ಭೀಮ ಈ ಕಲ್ಲು ಅಡ್ಡ ಇಟ್ಟಿದ್ನಡ, ಭೀಮ್ ಪೂಲು ಹೇಳ್ತಾ ಇದಕ್ಕೆ. ಇಲ್ಲಿಂದ ವಸುಧಾರ 5 ಕಿಲೋಮೀಟರ್ ಹೇಳಿ ಬರಿದ. ಸ್ವರ್ಗಾರೋಹಣ ಮಾರ್ಗ ಹೇಳಿ ಹೆಸರು ಈ ದಾರಿಗೆ. ಪಾಂಡವರು ಕುರುಕ್ಷೇತ್ರ ಯುದ್ಧ ಆದ ನಂತರ ರಾಜ್ಯವನ್ನು ಆಡಳಿತ ಮಾಡಿ ಕಲಿಯುಗ ಬಂದ ಮೇಲೆ ಸ್ವರ್ಗಕ್ಕೆ ಹೋಪನ ಹಳ ಹೊರಟಾಳಾತು. ಇದು ಅದೇ ದಾರಿ. ಪಂಚಪಾಂಡವರ ಮತ್ತು ದ್ರೌಪದಿಯ, ಆಮೇಲೆ ಯುಧಿಷ್ಠಿರನ ಸಂತಿಗೆ ಒಂದು ನಾಯಿ ಹೋತೋಳಿ ಕಥೆಯಲ್ಲಿ ಕೇಳಿದ್ವಲ್ಲಿ ನಾವು, ಅದೆಲ್ಲ ಇಲ್ಲಿ ಲೋಹದ ವಿಗ್ರಹಗಳನ್ನು ಮಾಡಿ ಚಂದ ಮಾಡಿ ಇಟ್ಟದ. ನೋಡಿ, ಈಗ ನಮ್ಮ ಯಾತ್ರೆ ಆರಂಭವಾತು. ಇಲ್ಲಿಂದ 25 ಕಿಲೋಮೀಟರು ದೂರದಲ್ಲಿ ಸ್ವರ್ಗಾರೋಹಣ ಮಾಡಿದ ಜಾಗ ಇದ್ದು ಸತೋಪಂತ್ ಹೇಳಿ ಹೆಸರು ಅದಕ್ಕೆ, ಸತ್ಯಪಥ.
5 ದಿನಗಳ ಒಂದು ಯಾತ್ರೆ ಅದು. ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಸ್ಥಳೀಯ ಮಾರ್ಗದರ್ಶಕರನ್ನು ಜೊತೆಗಿಟ್ಕೊಂಡು ಇದೇ ದಾರಿಯಲ್ಲಿ ಮುಂದೆ ಹೋದರೆ ಅಲ್ಲಿಗೆ ತಲುಪ್ತು ಹೇಳ್ತಾ. ಇದು ಅಲಕನಂದ ಹರಿಯುವ ಆಳವಾದ ಕಣಿವೆ. ಅಲಕನಂದೆಯ ಪ್ರವಾಹ, ಬೆಳ್ಳಗಿನ ನೊರೆ ನೊರೆಯಾದ ನೀರು ಇಲ್ಲಿಂದ ಕಾಣ್ತು. ಇಲ್ಲೆಲ್ಲ ದಾರಿಲಿ ಅಲ್ಲಿ ಅಲ್ಲಿ ಸಾಧು ಸಂತರುಗಳು ಜಪ ತಪ ಮಾಡ್ತಾ ಇಪ್ಪುದು ಕಾಣ್ತು.
अच्छा रास्ता है वहाँ तो, सब कुछ ये तो चौड़ी सड़क है वहाँ जाने। वो 2-3 किलोमीटर है, ज़्यादा नहीं वहाँ।
ದಾರಿಲಿ ಇಂಥ ಸಣ್ಣ ಸಣ್ಣವಾದ ಹಳ್ಳಗಳು ದಾಟ್ಕೊಂಡು ದಾಟ್ಕೊಂಡು ಹೋಗಬೇಕಾಗ್ತು. ಅಲ್ಲಲ್ಲಿ ಈ ಥರ ಹರಿಯುವ ಸಣ್ಣ ಸಣ್ಣ ಹಳ್ಳ ಕಾಣ್ತು ನೋಡಿ. ದೂರದಲ್ಲಿ ಬೆಟ್ಟಗಳ ಮೇಲೆ ಮಂಜು ಮುಸುಕಿದ ಪರ್ವತ, ಹಿಮ ಸುರಿದು. ಇಲ್ಲೆಲ್ಲೂ ಮರಗಿಡಗಳಿಲ್ಲ, ಎಲ್ಲ ಬೆಟ್ಟ ಗುಡ್ಡಗಳು, ಕಲ್ಲಿನ ಆಕಾರ ಕಾಣ್ತು. ಇದು ಹಿಂದೆ ತಿರುಗಿ ನೋಡಿದ್ರೆ ನಮಗೆ ಕಾಣುವ ಮಾಣ ಊರು. ನರ ಪರ್ವತ ಅತ್ಲಾಗೆ ಕಾಂಬುದು, ನಮ್ಮ ಬಲಗಡೆ ಇರೋದು ನಾರಾಯಣ ಪರ್ವತ. ಇವೆರಡರ ಮಧ್ಯೆ ಬದ್ರಿನಾಥ ಇದ್ದು. ಈಗ ಇನ್ನೊಂದು ಹಳ್ಳ ನಾವು ದಾಟ ನೋಡಿ, ಎದುರಿಗಿಂದ ದಾಟ್ಕೊಂಡು ರಸ್ತೆ ಹತ್ಕೊಂಡು ಹೋತು. ಬಿಳಿ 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 ಕಲ್ಲು ಬಂಡೆಗಳು ಕಾಣ್ತು, ಕೊರಕಲು. ಇದು ಎಷ್ಟು ತಣ್ಣಗಿನ ನೀರು ಅಂದರೆ ರಾಶಿ ತಣ್ಣಿದ್ದು. ಇಲ್ಲೆಲ್ಲ ನೀರು ಬಾಟ್ಲಿ ತಗೊಂಡು ಹೋಗಾಳು ಇಲ್ಲ. ನೈಸರ್ಗಿಕವಾಗಿ ಸಿಗುವ ನೀರನ್ನೇ ಕುಡಿದು ಆರಾಮಾಗಿ ನಾವು ಹೋಯ್ಬಪ್ಲಕ್ಕು. ಹೀಗೆ ನಾವು ಸ್ವಲ್ಪ ಸ್ವಲ್ಪ ಮುಂದೋದಂಗೆ ಮುಂದೋದಂಗೆ ಹೊಸ ಹೊಸ ಪರ್ವತ ಶಿಖರಗಳನ್ನು ನೋಡ್ಬೋದು. ಒಂದೊಂದಾಗಿ ನಮಗೆ ಅದು ತೆರಕತ್ತು. ಈ ನಮ್ನಿ ಕಲ್ಲಿನ ರಸ್ತೆಯನ್ನು ದಾಟ್ಕೊಂಡು ಹೋಗ ನೋಡಿ, ಅಲ್ಲಿ ಬಲಬದಿ ಮೂಲೆಯಲ್ಲಿ ಒಂದು ನೀರು ಸುರಿಯೋದು ಕಾಣ್ತು. ಅದೇ ವಸುಧಾರ ಜಲಪಾತ. ಇಲ್ಲಿಂದನೂ 2-3 ಕಿಲೋಮೀಟ್ರ್ ಇದ್ದದು, ಹತ್ತಿರ ಬಂದಂಗೆ ಕಾಣ್ತು. ಆದರೆ ಹೋಗ್ತಾ ಹೋಗ್ತಾ ಒಂದು ಗುಡ್ಡ ಹತ್ತು ಮತ್ತೊಂದು ಇಳಿ, ಒಂದು ಹತ್ತು ಮತ್ತೊಂದು ಇಳಿ ಮಾಡ್ಕೊಂಡು ಹೋಯೇ ಮುಟ್ಟುತ್ತಿಲ್ಲ ಇದು. ಮೇಲೆ ಇಲ್ಲಿಂದ ಆಮ್ಲಜನಕದ ಕೊರತೆ ರಾಶಿ ಇದ್ದು ಇಲ್ಲಿ. 12,500 ಅಡಿಗಳಿಗಿಂತ ಹೆಚ್ಚಿನ ಎತ್ತರ ನಾವು ಹತ್ಯ ಈಗ ಸಮುದ್ರ ಮಟ್ಟದಿಂದ. ಇಲ್ಲೆಲ್ಲ ಉಸಿರು ಕಟ್ತು, ಗಂಟ್ಲು ಒಣಗಿ ಬತ್ತು, ಕೆಂಬತ್ತು. ಎಷ್ಟೋ ಜನಕ್ಕೆ ಬದ್ರಿನಾಥದಲ್ಲೇ ಶೀತ ತಡಿಲಾಗ್ತಿಲ್ಲ.
ಆದ್ದರಿಂದ ನಂಬದಿ ಜನ ವಿಶೇಷವಾಗಿ ಬದ್ರಿನಾಥಕ್ಕೆ ಹೋದವು ಒಂದು ದಿನ ಅರ್ಧ ದಿನ ಇರ್ತಾ ಹೊರಟು ಬಿಡ್ತಾ ವಾಪಸ್ಸು. ಇಲ್ಲಿಗೆಲ್ಲ ಬಪ್ಪಲೇ ಮುಟ್ತವಿಲ್ಲ. ನೋಡಿ, ಎಂಥ ಚಂದ ಜಾಗ ಇದು ಅಂದರೆ, ಅಲ್ಲಿ ನೀರು ಸುರಿಯೋದು ಕಾಣ್ತು ನೋಡಿ. ಸ್ಕಾಂದ ಪುರಾಣದಲ್ಲಿ ಬದ್ರಿನಾಥದಿಂದ ಮುಂದೆ ಈ ವಸುಧಾರಾ ಕ್ಷೇತ್ರದ ಬಗ್ಗೆ ಬಹಳ ವರ್ಣನೆ ಮಾಡಿದ್ದ. ಈ ವಸುಧಾರಾದಲ್ಲಿ ಅಷ್ಟವಸುಗಳು ತಪಸ್ಸನ್ನು ಮಾಡಿ ಭಗವಾನ್ ನಾರಾಯಣನ ದರ್ಶನವನ್ನು ಪಡೆದೋಡ. ಇಲ್ಲಿ ಯಾರು ತಪಸ್ಸು, ಜಪ, ಧ್ಯಾನ, ಹೋಮ, ಉಪವಾಸ, ವ್ರತ ಇತ್ಯಾದಿಗಳನ್ನು ಆಚರಣೆ ಮಾಡ್ತಾನ ಅವನು ಅಕ್ಷಯವಾದ ಫಲವನ್ನು ಪಡೀತಾ ಹೇಳಿ ಪುರಾಣಗಳು ವರ್ಣಿಸ್ತು. ಅಂಥ ಒಂದು ಪುಣ್ಯ ತೀರ್ಥ ಇದು. ಈ ತೀರ್ಥವನ್ನು ನಾವು ಮನೆಗೂ ತಗೊಂಡೋಗ್ಲಡ್ಡಿಲ್ಲೆ, ಕೆಳಗೆ ನೀರು ಸುರಿಯುವ ಜಾಗಕ್ಕೂ ನಾವು ಹೋಗಿ ನಿಂತ್ಕೊಂಬ್ಲಡ್ಡಿಲ್ಲ. ನಮ್ಮ ಮೇಲೆ ಈ ಥರ ನೀರು ಮೈ ಮೇಲೆ ಬೀಳ್ತು. ಆದರೆ ಎಷ್ಟು ಥಂಡಿದ್ದು ಅಂದರೆ ಗಡಗಡ ಗಡ ನಡ್ಕ ಬತ್ತು. ಅಷ್ಟು ಥಂಡು, ಒಂದು ನಿಮಿಷ ಅಲ್ಲಿ ನಿಲ್ಲಲಾಗ್ತಿಲ್ಲ, ಮೇಲೆ ಓಡ್ ಬರೋ ಕಾಣ್ತು. ಮೇಲಿಂದ 400 ಅಡಿ ಎತ್ತರದಿಂದ ಈ ನೀರು ಸುರಿಯುವುದು ಸುತ್ತೆಲ್ಲ ಗಾಳಿಗೆ ಹಾರ್ತು, ಈ ಸಿಗರಣಿ ತೋಕ್ತು. ಪಾಪಿಗಳ ಮೇಲೆ ಈ ನೀರು ಬೀಳ್ತಿಲ್ಲ ಹೇಳಿ ಬೇರೆ ಹೇಳ್ತಾ. ನೋಡಿ, ಮುಂದೆ ಕಾಂಬುದು ಅಲಕನಂದ ನದಿಯದು. ಅದು ಸತೋಪಂತ ಕೆರೆ ಹೇಳಿದ್ದಡ ಮೇಲೆ ಅಲ್ಲಿಂದ ಹರ್ಕೊಂಬಪ್ಪುದು. ಒಂದಕ್ಕಿಂತ ಒಂದು ಬೆಳ್ಳಗಿನ ಹಿಮ ಪರ್ವತ ಕಂಡು ಬರ್ತಾ ಇದ್ದು ನೋಡಿ. ನೀಲಕಂಠ ಪರ್ವತ, ಚೌಖಂಬ ಪರ್ವತ, ಬೇರೆ ಬೇರೆ ಹೆಸರುಗಳಿದ್ದು ಇದಕ್ಕೆ. ಇಲ್ಲಿ ಪ್ರವಾಸಿಗಳೇನು ಜಾಸ್ತಿ ಬತ್ವಿಲ್ಲ. ಅಲ್ಲಿ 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 ಜನ ಸಿಗ್ತಾ. ಬೆಳಗಾಯಿ ಆದಷ್ಟು 10 ಗಂಟೆ ಒಳಗೆಲ್ಲ ನಾವು ಹತ್ತಲು ಶುರು ಮಾಡಿಬಿಟ್ರೆ ಮಧ್ಯಾಹ್ನ ಅಥವಾ ಸಂಜೆ ಒಳಗೆ ತಿರುಗಿ ಬರ್ಲಕ್ಕು. ಒಂದು ಹಗಲಲ್ಲಿ ಇಲ್ಲಿ ಚಳಿ ಇರ್ತಿಲ್ಲೇ, ಆದರೆ ಸಂಜೆ ಆದಂಗೆ ಶೀತ ಗಾಳಿಗೆ ಚಳಿ ಶುರುವಾಗ್ತು. ಭಾಳ ಎಚ್ಚರಿಕೆಯಿಂದ ಇರವು. ಹಾಗೆ ಇಲ್ಲಿ ಯಾವುದೇ ವಸತಿ ಸೌಕರ್ಯ ಇಲ್ಲದಕ್ಕೆ ತಿರುಗಿ ನಾವು ಮಾಣಕ್ಕೆ ಬಂದು ಅಲ್ಲಿಂದ ಬದ್ರಿನಾಥಕ್ಕೆ ಬಪ್ಪುದು ಅನಿವಾರ್ಯ. ಇಲ್ಲೆಲ್ಲ ಉಳ್ಕೊಂಬಲು ಸಾಧ್ಯ ಇಲ್ಲ. ರಾತ್ರಿ ಆದಂಗೆ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಶುರುವಾಗ್ತು. ಇದು ಬದ್ರಿನಾಥಕ್ಕೆ ಭೇಟಿ ಕೊಟ್ಟಾಗ ಮುದ್ದಾಮ್ ಇಲ್ಲಿಗೆ ಹೋಗಿ ಬರ. ಭಾಳ ಸುಂದರವಾದ, ಅಷ್ಟೇ ಪುಣ್ಯತಮವಾದ ಒಂದು ಜಾಗ ಇದು.